ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಎಲ್ಲರೂ ಹೆಂಗಿದ್ದೀರಾ, ಚೆನ್ನಾಗಿದ್ದೀರಾ ಅನ್ಕೋತಾ ನಾನು ತುಂಬ ಚೆನ್ನಾಗಿದ್ದೀನಿ. ಬನ್ನಿ ಇವಾಗ ಸಂಜೆ ನನ್ನ ನೈಟ್ ಈವ್ನಿಂಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸಿಂಪಲ್ ವ್ಲಾಗ್ ಆಗಿರುತ್ತೆ. ನನ್ನ ಮಗ ಮಲ್ಕೊಂಡಿದ್ದ, ಅದಕ್ಕೆ ನಾನು ಮಾತಾಡೋಕ್ಕಾಗಿಲ್ಲ, ಹಾಗೆ ಮಾ ಇದು ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕಂದರೆ ತಿರ್ಗಿ ಎದ್ದು ಬಿಡ್ತಾನೆ, ತುಂಬ ಅಂದರೆ ತುಂಬ ಕಾಟ ಕೊಡ್ತಾಯಿರೋದ್ರಿಂದ ಹಾಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ತುಂಬ ಕಾಡಿಸ್ತಾ ಇದ್ದಾನೆ ಇವಾಗ. ಬನ್ನಿ ಇವತ್ತಿನ ವಿಷಯ ಏನಪ್ಪ ಅಂದರೆ, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಬನ್ನಿ ಇವಾಗ ಸಂಜೆ ಆಗಿರೋದ್ರಿಂದ ಬ್ಲ್ಯಾಕ್ ಟೀ ಮತ್ತು ಬಿಸ್ಕೆಟ್ ತಿಂತಾಯಿದ್ದೀವಿ. ಹಾಗೆ ಇದು ತಿಂದುಬಿಟ್ಟು ಅಡುಗೆ ಮಾಡಬೇಕು. ಏನಪ್ಪ ಅಂದರೆ ಇವತ್ತಿನ ನೋಡಿ ಅಷ್ಟರಲ್ಲಿ ಎದ್ದು ಬಿಟ್ಟಿದ್ದ ಟೀ ಮಾಡೋ ಅಷ್ಟರಲ್ಲಿ ಸ್ವಲ್ಪ. ಇವತ್ತಿನ ಏನಂದರೆ ವೆಜಿಟೇಬಲ್ ನೋಡಿ, ಬೀನ್ಸ್ ಮತ್ತು ಆಲೂಗಡ್ಡೆ ಪಲ್ಯ ಮತ್ತು ಸಾಂಬಾರ್ಗೆ ಏನೂ ಇದ್ದಿರಲಿಲ್ಲ ಅಂತ ಕೊಬ್ಬರಿ ಇತ್ತು, ಒಣ ಕೊಬ್ಬರಿ, ಕೊಬ್ಬರಿ ಸಾಂಬಾರು ಮಾಡೋಣ ಅಂತ ಇದ್ದೀನಿ. ತರಕಾರಿ ಎಲ್ಲ ಖಾಲಿಯಾಗಿತ್ತು. ಹಾಗೆ ನೋಡಿ ಬೀನ್ಸ್ ಎಲ್ಲ ಕಟ್ ಬೀನ್ಸ್ ಆಲೂಗಡ್ಡೆ ಕಟ್ ಮಾಡಿಕೊಂಡು ಅದಕ್ಕೆ ಒಗ್ಗರಣೆಗೆ ಈರುಳ್ಳಿ ಟೊಮೆಟೊ ತೊಗೊಂಡಿದ್ದೀನಿ. ಹಾಗೆ ಸಹ ಒಂದು ಕುಕ್ಕರಲ್ಲೇ ಮಾಡ್ತೀನಿ ನಾನು, ಟೈಮ್ ಬೇರೆ ಆಗಿತ್ತು, ಹಾಗಾಗಿ ಅವನು ಎದ್ದಿದ್ನೆಲ್ಲ. ಇವಾಗ ಎಣ್ಣೆ ಬಿಸಿ ಆದಮೇಲೆ ಈರುಳ್ಳಿ ಚ ಹಾಕಿದ್ದೀನಿ. ಈರುಳ್ಳಿ ಚೆನ್ನಾಗಿ ಹುರ್ಕೊಂಬಿಟ್ಟು ಸ್ವಲ್ಪ ಕಲರ್ ಕಂದು ಬರೋವರೆಗೂ ಹುರಿದ್ಬಿಟ್ಟು ಆಮೇಲೆ ಟೊಮೆಟೊ ಹಾಕಿಬಿಟ್ಟು ಬೀನ್ಸ್ ಮತ್ತು ಆಲೂಗಡ್ಡೆ ಎಣ್ಣೆಯಲ್ಲೇ ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕಾಗುತ್ತೆ. ಈರುಳ್ಳಿ ಹುರಿಯೋ ಗಂಟ ಸ್ವಲ್ಪ ಏನೋ ಮತ್ತೆ ಬೇರೆ ಬೇರೆ ಕೆಲಸ ಮಾಡ್ಕೊಳ್ತಾ ಇರ್ತೀನಿ ನಾನು. ಇವಾಗ ನೋಡಿ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಹಾಗೆ ಟೊಮ್ಯಾಟೊ ಹಾಗೆ ಮತ್ತು ಕಟ್ ಮಾಡಿರೋದು ಬೀನ್ಸ್ ಮತ್ತು ಆಲೂಗಡ್ಡೆ. ಟೊಮೆಟೊ ಫುಲ್ ಹಣ್ಣಿತ್ತಲ್ಲ, ಜಾಸ್ತಿ ಏನು ಸ್ಮ್ಯಾಶ್ ಮಾಡೋದು ಇದಿತ್ತಿರಲಿಲ್ಲ. ಇವಾಗ ನೋಡಿ ಆಲೂಗಡ್ಡೆ ಟೊಮೆಟೊ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತು ಅದಕ್ಕೆ ಸ್ವಲ್ಪ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಹಾಕಿಬಿಟ್ಟು ಉಪ್ಪು ಹಾಕಿಬಿಟ್ಟು ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ನೋಡಿ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಈ ಥರ ಕಾಣಿಸುತ್ತೆ. ಹಾಗೇನು ತಿನ್ಬೋದು, ಉಪ್ಪು ಹಾಕ್ಕೊಂಡು ಸ್ವಲ್ಪ ಬೇಯಿಸ್ಕೊಂಡು ಹಾಗೆ ಅಂದರೆ ಹಾಗೆ ಎಲ್ಲ ಖಾರ ತಿಂದಿರೋ ಇಷ್ಟ ಆಗದಿರೋರು ಆ ಥರ ಉಪ್ಪು ಖಾರ ಹಚ್ಕೊಂಡು ಉಪ್ಪು ಅರಿಶಿನ ಎಣ್ಣೆಲಿ ಫ್ರೈ ಮಾಡ್ಕೊಂಡು ತಿಂದರೆ ತುಂಬ ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ನಾನು ಖಾರ ಹಾಕಿಬಿಟ್ಟು ಉಪ್ಪು ಹಾಕಿಬಿಟ್ಟು ಸ್ವಲ್ಪ ಅದಕ್ಕೆ ಟೀ ಕುಡಿತೀವಲ್ಲ ಆ ಲೋಟದಲ್ಲಿ ಒಂದು ಗ್ಲಾಸ್ ಆಗುವಷ್ಟು ಮಾತ್ರ ನಾನು ನೀರು ಹಾಕಿಬಿಟ್ಟು ಒಂದು ಎರಡು ಎರಡು ವಿಜಿಲ್ ಕೂಗಿಸ್ತೀನಿ. ನೋಡಿ ಈ ಈ ಗ್ಲಾಸಲ್ಲಿ ನೀರು ಹಾಕಿದ್ದೀನಿ, ಯಾಕಂದ್ರೆ ಚೆನ್ನಾಗಿ ಕುದಿಬೇಕಲ್ವ. ಇದನ್ನು ನಾನು ಇವಾಗ ಎರಡು ಗ್ಲಾಸ್ ಅಷ್ಟೇ ನೀರು, ಎರಡು ಸಾರಿ ಒಂದು ಗ್ಲಾಸ್ ನೀರಕ್ಕೆ ಎರಡು ವಿಜಿಲ್ ಕೂಗಿಸ್ತೀನಿ. ಅಷ್ಟರಲ್ಲಿ ಕೊಬ್ಬರಿ ಸಾಂಬಾರು ಮಾಡೋಷ್ಟು ನೋಡಿ ರೆಡಿ ಮಾಡ್ಕೊಂಡಿದ್ದೆ ನಾನು. ಈ ಕಡೆ ಎಲ್ಲ ಒಂದೊಂದು ಕೆಲಸ ಒಂದು ಇಡ್ತೀನಿ, ಒಂದು ಕೆಲಸ ಮಾಡ್ಕೊಂಡು. ಇವಾಗ ಕೊಬ್ಬರಿ ಹಾಗೆ ಜೀರಿಗೆ, ಎಳ್ಳು, ಚಕ್ಕೆ, ಲವಂಗ, ಬೆಳ್ಳುಳ್ಳಿ ಹಾಗೆ ಕೊತ್ತಂಬರಿ ಬೀಜ ತೊಗೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪಿರೋರು ತೊಗೊಳ್ಳಿ, ನಮ್ಮ ಮನೇಲಿ ಖಾಲಿಯಾಗಿತ್ತು ಬೆಳಿಗ್ಗೆನೆ, ಅದಕ್ಕಾಗಿ ನಾನು ಇರೋದನ್ನೇ ಹಾಕಿ ಮಾಡ್ತಾಯಿದ್ದೀನಿ. ಇವಾಗ ಇದನ್ನು ಮಿಕ್ಸಿಗೆ ಹಾಕ್ಕೊಂಬರ್ತೀನಿ ಬೇಗ.
ನನ್ನ ಮಗ ಅಳೋಕೆ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಯೇ ಇವಾಗ ನೋಡಿ ಪಲ್ಯನೂ ಆಗಿತ್ತು, ತುಂಬ ಚೆನ್ನಾಗಿ ಬಂದಿತ್ತು ಪಲ್ಯನೂ. ನೋಡಿ ಈ ಥರ ಪಲ್ಯ ಬಂದಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಪಲ್ಯ. ಹಾಗಾಗಿ ಇವಾಗ ಪಲ್ಯ ಸೈಡ್ಗೆ ಎತ್ತು ಬಿಟ್ಟು ಇಟ್ಟುಬಿಟ್ಟು ಇವಾಗ ಬನ್ನಿ ಕೊಬ್ಬರಿ ಸಾಂಬಾರು ಮಾಡೋಣ. ಕೊಬ್ಬರಿ ಸಾಂಬಾರಿಗೆ ನಾನು ಅರ್ಧ ಈರುಳ್ಳಿ ಹಾಗೆ ಒಂದು ಅರ್ಧ ಟೊಮೆಟೊ ತೊಗೊಂಡಿದ್ದೀನಿ, ಜಾಸ್ತಿ ಏನು ತೊಗೊಂಡಿಲ್ಲ. ನೋಡಿ ಅರ್ಧ ಈರುಳ್ಳಿ ಅರ್ಧ ಟೊಮೆಟೊ ಮತ್ತು ರುಬ್ಕೊಂಬಂದಿರೋದು ಕೊಬ್ಬರಿ. ಇವಾಗ ಒಂದು ಪಾತ್ರೆ ಇಟ್ಬಿಟ್ಟು ಅದಕ್ಕೆ ಎಣ್ಣೆ ಒಂದು ಎರಡು ಸ್ಪೂನ್ ಹಾಕಿಬಿಟ್ಟು ಇವಾಗ ಎಣ್ಣೆನೂ ಬಿಸಿ ಆದಮೇಲೆ ಸ್ವಲ್ಪ ನೋಡಿ ಸಾಸಿವೆ ಹಾಕಿಬಿಟ್ಟು ಅದು ಸ್ವಲ್ಪ ಸಾಸಿವೆ ಹಾಗೆ ಕಟ್ ಮಾಡಿರೋ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಸ್ವಲ್ಪ ಎಣ್ಣೆ ಈರುಳ್ಳಿ ಕಲರ್ ಕೆಂಪಗಾಗೋವರೆಗೂ. ಇವಾಗ ಈರುಳ್ಳಿನೂ ಕಲರು ಇದಾಗಿತ್ತು ನೋಡಿ. ಇವಾಗ ಟೊಮೆಟೊ ಹಾಕಿಬಿಟ್ಟು ಹಾಗೆ ಅರಿಶಿನ ಹಾಕಿಬಿಟ್ಟು ಸ್ವಲ್ಪ ನೋಡಿ ಖಾರ ಒಂದು ಅರ್ಧ ಸ್ಪೂನ್ ಹಾಕಿದ್ದೀನಿ ನಾನು, ಖಾರ ಜಾಸ್ತಿ ಹಾಕಿಲ್ಲ. ಇವಾಗ ಅದನ್ನ ಎಲ್ಲ ಹುರ್ಕೊಂಡು ಇವಾಗ ರುಬ್ಬಿರೋ ಮಸಾಲೆ ಹಾಕ್ತೀನಿ. ಇದೆಲ್ಲ ಸ್ವಲ್ಪ ಗಟ್ಟಿ ಇತ್ತಲ್ಲ, ಅದಕ್ಕೆ ನೀರು ಹಾಕಿಬಿಟ್ಟು ನೋಡಿ ನಿಮಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಅದರಲ್ಲಿ ಅಷ್ಟು ನೀರು ಹಾಕ್ಕೊಳ್ಳಿ. ನಾನು ಸ್ವಲ್ಪ ಇವಾಗ ನೈಟಿಗೆ ಮಾತ್ರ ಆಗುವಷ್ಟು ಈ ಥರ, ತುಂಬ ಬೆಳಿಗ್ಗೆ ಅಂತೂ ಇನ್ನೂ ಸೂಪರಾಗಿರುತ್ತೆ. ಹುಣಸೆಹಣ್ಣಿರೋ ಹುಣಸೆಹಣ್ಣಿದ್ರೆ ಹುಣಸೆಹಣ್ಣು ಹಾಕಿ. ನಮ್ಮದೆಲ್ಲ ಖಾಲಿ ಇದೆ, ಇನ್ನೆಲ್ಲ ಪೇಮೆಂಟ್ ಬಂದಮೇಲೆ ನಾನು ರೇಷನ್ ತುಂಬಿಸ್ಕೊಳ್ಬೇಕು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಂತು. ಇನ್ನೂ ಕೊತ್ತಂಬರಿ ಸೊಪ್ಪಿದ್ರೆ ಇನ್ನೂ ತುಂಬ ಸಖತ್ ಟೇಸ್ಟ್ ಬರುತ್ತೆ. ಇವಾಗ ಒಂದು ಐದು ನಿಮಿಷ ಕುದಿಸಿದ್ರೆ ರೆಡಿ ಆಗುತ್ತೆ ಕೊಬ್ಬರಿ ಸಾಂಬಾರು. ಮುದ್ದೆಗಂತೂ ತುಂಬ ಚೆನ್ನಾಗಿ ಸೇಮ್ ಚಿಕನ್ ಸಾಂಬಾರು ಥರನೇ ಇರುತ್ತೆ. ಇವಾಗ ತರಕಾರಿ ಇಲ್ಲ, ಏನೂ ಇಲ್ಲ, ಬೇಳೆ ಇಲ್ಲ, ಏನೂ ಇಲ್ಲದಿರೋ ಟೈಮಲ್ಲಿ ಈ ಥರ ಒಂದು ಕೊಬ್ಬರಿ ಒಂದಿದ್ದರೆ ಸಾಕು ಫ್ರೆಂಡ್ಸ್. ತುಂಬ ಅಂದರೆ ತುಂಬ ರುಚಿಕರವಾದ ಸಾಂಬಾರು ಮಾಡ್ಕೊಂಡು ತಿನ್ಬೋದು. ಚೆನ್ನಾಗಿ ಕುದ್ದಿದೆ. ಇವಾಗ ಉಪ್ಪು ಖಾರ ನೋಡ್ಕೊಂಡು ಮತ್ತೆ ಹಾಕ್ಕೊಳ್ಳಿ. ಇವಾಗ ಸ್ಟವ್ ಆಫ್ ಮಾಡಿಬಿಟ್ಟು ಇವಾಗ ಮತ್ತೆ ರೊಟ್ಟಿ ಮಾಡ್ಕೊಳ್ಬೇಕು ನಾನು. ಪಲ್ಯನೂ ಆಯಿತು, ಬೆಳಗ್ಗೆದು ಅನ್ನ ಇತ್ತು, ಹಾಗೆ ಸಾಂಬಾರು ಮಾಡಿದ್ನಲ್ವ, ಇನ್ನು ರೊಟ್ಟಿ ಅಷ್ಟು ಮಾಡಿಕೊಂಡ್ರೆ ಆಯ್ತಂತ ಈ ಕಡೆ ರೊಟ್ಟಿಗೂ ರೆಡಿ ಮಾಡ್ಕೊಳ್ತಾ ಇದ್ದೆ. ಇವಾಗ ನೋಡಿ ಈ ಪಲ್ಯನೂ ರೆಡಿಯಾಗಿದೆ. ಹಾಗೆ ಬೆಳಗ್ಗೆದು ಅನ್ನ ಜಾಸ್ತಿ ಇತ್ತು, ಈ ರೊಟ್ಟಿ ಮಾಡ್ಕೊಳ್ತಾ ಇದ್ದೀನಿ. ನೀರಿಕ್ಕಿದ್ದೆ ಬಿಸಿ ಕಾಯೋಕ್ಕೆ, ಹೆಸರಿಗೆ ಇಟ್ಟಿದ್ದೆ ರೊಟ್ಟಿಗೆ. ಇವಾಗ ಹಿಟ್ಟು ಮತ್ತೆ ನೋಡಿ ಇಲ್ಲಿ ತವೆಯಲ್ಲಿ ನೀರಿಟ್ಟಿದ್ದೆ, ಪಟ ಪಟ ಅಂತ ಮಾಡಿಕೊಂಡು ಅಷ್ಟರಲ್ಲಿ ಇಲ್ಲಿ ನೋಡಿ ಸಾಂಬಾರು ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಲ್ವಾ. ನೀವು ನೀವು ಒಂದ್ಸಲ ಟ್ರೈ ಮಾಡಿ. ಯಾವ ಸಾಂಬಾರು ಏನಪ್ಪ ಮಾಡೋದು ಅಂತ ಬೇಜಾರಾಗಿದ್ದರೆ ಈ ಥರ ಮಾಡ್ಕೊಂಡು ತಿನ್ನಿ, ಎಮರ್ಜೆನ್ಸಿಗೆ ತುಂಬ ಚೆನ್ನಾಗಿರುತ್ತೆ. ಇವಾಗ ರೊಟ್ಟಿ ಮಾಡ್ಕೊತೀನಿ. ನೀರು ಬಿಸಿಯಾಗಿತ್ತು, ಕುದೀತಾ ಇತ್ತು. ಕುದಿಯೋ ನೀರು ಹಾಕಿದ್ರೇ ರೊಟ್ಟಿ ಚೆನ್ನಾಗಿ ಬರ್ತವೆ, ಮೆತ್ತಗೆ ಉಬ್ಕೊಂಡು. ಆಗ ರೊಟ್ಟಿ ಹಿಟ್ಟು ಕಲಿಸ್ಕೊಳ್ತೀನಿ ಫ್ರೆಂಡ್ಸ್. ಕಲಿಸ್ಕೊಳ್ಳೋದು ತೋರ್ಸೋಕ್ಕಾಗೋಲ್ಲ, ಯಾಕಂದರೆ ತುಂಬ ಟೈಮ್ ಆಗುತ್ತೆ. ಅದಕ್ಕಾಗಿ ನನ್ನ ಮಗ ಇದ್ದರೆ ಒಂದೊಂದು ಕೆಲಸ ಆಗೋಲ್ಲ. ಹಾಗೆ ಇವಾಗ ಹಿಟ್ಟೆಲ್ಲ ಕಲಿಸ್ಕೊಂಡು ಆಮೇಲೆ ರೊಟ್ಟಿ ಮಾಡೋಕೆ ಸ್ಟಾರ್ಟ್ ಮಾಡ್ತೀನಿ ನೋಡಿ. ನೀರು ತಣ್ಣೀರು ತೊಗೊಂಡಿದ್ದೀನಿ ಮತ್ತು ರೊಟ್ಟಿ ಬಡಿಯೋಕ್ಕೆ. ಇವಾಗ ಪಟ ಪಟ್ ಅಂತ ನೋಡಿ ಒಂದು ಹತ್ತು ನಿಮಿಷದಲ್ಲಿ ರೊಟ್ಟಿ ಮಾಡಿಬಿಡ್ತೀನಿ. ಇದು ಲಾಸ್ಟ್ ರೊಟ್ಟಿ ಮಾತ್ರ ತೋರಿಸ್ತಾ ಇದ್ದೀನಿ ನಿಮಗೆ. ಒಂದು ಐದು ರೊಟ್ಟಿ ಅಷ್ಟೇ ಮಾಡೋದು ನಾನು, ಸಾಯಂಕಾಲ ಹೊತ್ತು ಜಾಸ್ತಿ ಮಾಡೋಲ್ಲ. ನೋಡಿ ಇವಾಗ ರೊಟ್ಟಿನೂ ಆಯಿತು. ಇದೊಂದು ರೊಟ್ಟಿ ಬೇಯಿಸ್ಕೊಂಡ್ರೆ ರೊಟ್ಟಿನೂ ಆಯಿತು ಫ್ರೆಂಡ್ಸ್. ಮತ್ತು ಇವತ್ತಿನ ನೈಟ್ ನೋಡಿ ಎಷ್ಟು ಸಿಂಪಲ್ ರೆಸಿಪಿ ಅಂತ ಅರ್ಜೆಂಟಲ್ಲಿ ನಾನು ಜಾಸ್ತಿ ನೈಟೇ ಮಾಡೋದು ಅಡುಗೆ. ಅಂದರೆ ಬೆಳಗ್ಗೆ ಟೈಮಲ್ಲಿ ನಾಷ್ಟ ಒಂದು ಮಧ್ಯಾಹ್ನ ನನಗೆ ಅನ್ನ ಸಾರು ಮಾತ್ರ ಮಾಡ್ಕೊಳ್ತೀನಿ. ಟೈಮ್ ಇದ್ದರೆ ರೊಟ್ಟಿ ಮಾಡ್ಕೊಳ್ತೀನಿ, ಇಲ್ಲಾಂದರೆ ಮಾಡ್ಕೊಳ್ಳಲ್ಲ, ನೈಟೇ ಮಾಡ್ತೀನಿ. ನೋಡಿ ಇಷ್ಟೆಲ್ಲ ಇಷ್ಟೇ ಅಡುಗೆ ಮಾಡೋದಕ್ಕೆ ಇಷ್ಟೊಂದು ಪಾತ್ರೆಗಳೆಲ್ಲ ಬಿದ್ದಿದ್ದಾವೆ. ಇದೆಲ್ಲ ಇವಾಗ ಕ್ಲೀನ್ ಮಾಡ್ಕೊಳ್ಬೇಕು. ನೋಡಿ ಇವಾಗ ಗ್ಯಾಸೆಲ್ಲ ಒರೆಸಿ ಆಮೇಲೆ ಊಟಕ್ಕೆ ಕೂತ್ಕೊಳ್ಳೋಣ ಅಂತ ಅಡುಗೆ ಮನೆ ಕಸ ಗುಡಿಸಿ ಫಸ್ಟು ಗ್ಯಾಸ್ ಒರೆಸ್ಕೊಂಡು ಆಮೇಲೆ ಊಟ ಮಾಡಿದರೆ ಆಯ್ತಂತ. ಇಲ್ಲ ಊಟ ಮಾಡಿದರೆ ಕೆಲಸನೂ ಒಂದೊಂದು ಟೈಮ್ ನಂಗೆ ಮಾಡೋಕೆ ಇಷ್ಟ ಆಗೋಲ್ಲ. ಒಂದೊಂದು ಟೈಮ್ ಮಾಡ್ತೀನಿ, ಒಂದೊಂದು ಟೈಮ್ ಮಾಡೋಲ್ಲ. ಅದಕ್ಕೆ ಇವಾಗ ಗ್ಯಾಸೆಲ್ಲ ಒರೆಸ್ಕೊಂಡು ಅಡುಗೆ ಮನೆ ಗುಡಿಸ್ಕೊಂಡು ಊಟ ಮಾಡಬೇಕು ಎಲ್ಲರೂ. ಯಾಕೆ ನನ್ನ ಮಗ ಮಲಗಿಸಿದ್ರು, ಅವನಿಗೂ ಗಂಜಿ ಮಾಡಿಕೊಟ್ಟಿದ್ದೆ ಏಳುವರೆ ಹಂಗೆ. ಅವನಿಗೂ ತಿನ್ನಿಸ್ಬಿಟ್ಟು ಮಲಗಿಸಿದ್ರು. ಅಷ್ಟರಲ್ಲಿ ನಾನು ಅಡುಗೆ ಮಾಡಿಕೊಂಡು ಊಟ ಮಾಡ್ಬೇಕು. ಅವನು ಎದ್ದು ಬರೀ ಮಲಗೋದೇ ಹತ್ತು ನಿಮಿಷ. ನೋಡಿ ಎಲ್ಲ ರೆಡಿ ಆಯಿತು ಅಡುಗೆ ಎಲ್ಲ. ಹಾಗೆ ಸ್ಟವ್ ಒರೆಸಿದೆ, ಈ ಕಡೆ ಕಸನೂ ಎಲ್ಲ ಗುಡಿಸಿದ್ದೆ ನೀಟಾಗಿ. ಇನ್ನೇನು ಊಟ ಮಾಡೋದು ಒಂದೇ ಬಾಕಿ ಇತ್ತು. ಕಸ ಗುಡಿಸ್ಕೊಂಡಾಯಿತು. ಇವಾಗ ಊಟಕ್ಕೆಲ್ಲ ಎತ್ಕೊಂಡು ಹೋಗಬೇಕು. ನೋಡಿ ಊಟಕ್ಕೆ ಸಾಂಬಾರು, ಕೊಬ್ಬರಿ ಸಾರು, vegitable palya, ಹಾಗೆ ಸೌತೆಕಾಯಿ ರೊಟ್ಟಿ ಮತ್ತು ಅನ್ನ. ಇಷ್ಟೇ ನಮ್ಮದು ನೈಟ್ ಹೆಲ್ದಿ ಡಿನ್ನರ್ ಅಂದ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ಲ. ನೀವು ಒಂದು ಸಲ ಟ್ರೈ ಮಾಡಿ ಈ ಥರ ಪಲ್ಯ ಹಾಗೆ ಕೊಬ್ಬರಿ ಸಾಂಬಾರನ್ನ ಹೇಗಿತ್ತಂತ ಕಮೆಂಟ್ ಮಾಡಿ. ನೀವು ಪ್ಲೀಸ್ ಎಲ್ಲರೂ ಟ್ರೈ ಮಾಡಿ. ಇವಾಗ ನಾವು ಎಲ್ಲರೂ ಊಟ ಮಾಡಿ ಮತ್ತೆ ಆಮೇಲೆ ಸಿಗ್ತೀನಿ.
ನೋಡಿದ್ರಲ್ಲ ಫ್ರೆಂಡ್ಸ್, ನಂದೊಂದು ಇವತ್ತು ಸಿಂಪಲ್ night ರೂಟೀನ್ ಆಗಿತ್ತು. ಇವತ್ತು ಜಾಸ್ತಿ ಏನು ಇದ್ದಿದ್ದಿರಲಿಲ್ಲ. ಈ ವಿಡಿಯೋ ಇಷ್ಟ ಆಗಿದ್ದೀನಿ ಖಂಡಿತ ನೀವು ಈ ಥರ ಮಸಾಲೆ ಸಾಂಬಾರು ಹೇಗಿತ್ತಂತ ಟ್ರೈ ಮಾಡಿ. ಕೊಬ್ಬರಿ ಸಾಂಬಾರು ಯಾವುದು ತರಕಾರಿ ವೆಜಿಟೇಬಲ್ ಇಲ್ದಿರೋ ಟೈಮಲ್ಲಿ ಈ ಥರ ಸೂಪರಾಗಿರೋ ಕೊಬ್ಬರಿ ಸಾಂಬಾರು ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನೆಲ್ನ. Take care, bye bye.